ರಾಮ ಅಂದರೆ ವಿಷ್ಣು, ವಿಷ್ಣು ಅಂದರೆ ಪರಮಾತ್ಮ, ಪರಮಾತ್ಮ ಅಂದರೆ ಬ್ರಹ್ಮ. ಈ ಮೂರು ದೇವರಂತ ಏನು ಅದೇವಿ ಎಲ್ಲ ಒಂದೊಂದು ಅವತಾರದ ಕತೆಗಳು. ಒಂದು ನೀತಿ ನಿಯಮ ಕಲೀಲಿಕ್ಕೆ ಅದ ಹೊರತು ಆ ಜಾತಿಯವ್ರಿಗೆ ಈ ಜಾತಿಯವ್ರು ಬರಬೇಕು ಬರಬೇಡ ಅನ್ನೋಂಗಿಲ್ಲ.
ಹಿಂದೂ ಧರ್ಮದಾಗ ನಮ್ಮದು ಎರಡನೇ ದೀಪಾವಳಿ ಅಂದಂಗೆ ರೀ ಇದು. ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ಇದು ಪ್ರತಿ ವರ್ಷ ದೀಪಾವಳಿ ಮಾಡ್ತಿದ್ದು, ಇದು ದೀಪಾವಳಿಕ್ಕಿಂತ ಎರಡನೇ ದೀಪಾವಳಿ ರೀ ಇದು.
ಪ್ರತಿ ವರ್ಷ ಮಾಡೋದು.
ನಮಗೆ ಭಾಳ ಖುಷಿ ಅನಿಸ್ತೈತೆ ರೀ. ಹೀಗೆ ಇದು ನಮ್ಮ ಹಿಂದೂ ಧರ್ಮದಾಗ ಹಿಂದೂ ಸಂಪ್ರದಾಯ ಮುಂದುವರಲಿ, ಎಲ್ಲೆಲ್ಲಿಯೂ ಹಿಂದೂ ರಾಮ ಹೆಚ್ಚಿಗೆ ರಾಮಗೆ ಜಯವಾಗಲಿ ಅಂತೇಳಿ ನಾವು ಹೇಳ್ತೀವಿ.
ಅವ್ರಿಗೆ ರಾಮ ಮೊದಲು ಹುಟ್ಟಿದ್ನೋ ಮತ್ತು ಬಾಬರ್ ಮೊದಲು ಹುಟ್ಟಿದ್ನೋ ಅದನ್ನಾರ ವಿಚಾರ ಮಾಡೋಣ. ಮತ್ತು in view of the Supreme Court decision ಎಲ್ಲ ಈಕ್ವಲ್ ಆಗಿ, equal to the constitutional provision, all are equal before law. ಆ ಜಜ್ಮೆಂಟ್ ನಾವು ಸ್ವಾಗತಿಸಲಿಕ್ಕೆ ಬೇಕು.
ನಮ್ದು ಚಿಕ್ಕಯ್ಯ ಸಾಲಿಮಠ ಅಂತೇಳಿ ಸರ. ನಾವು ಸಿದ್ಧಾರೂಢ ಅಜ್ಜನ ಭಕ್ತರು ರೀ. ಮತ್ತು ನಿಮ್ಮ NP news ಚಾನಲ್ಗೆ ನಮ್ಗೆ ಮಠದಿಂದ ಸ್ವಾಗತ ರೀ. ಹಿಂದೂ ಧರ್ಮದಾಗ ನಮ್ಮದು ಎರಡನೇ ದೀಪಾವಳಿ ಅಂದಂಗೆ ರೀ ಇದು. ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ಇದು ಪ್ರತಿ ವರ್ಷ ದೀಪಾವಳಿ ಮಾಡ್ತಿದ್ದು, ಇದು ದೀಪಾವಳಿಕ್ಕಿಂತ ಎರಡನೇ ದೀಪಾವಳಿ ರೀ ಇದು.
ಪ್ರತಿ ವರ್ಷ ಮಾಡೋದು.
ನಮಗೆ ಭಾಳ ಖುಷಿ ಅನಿಸ್ತೈತೆ ರೀ. ಹೀಗೆ ಇದು ನಮ್ಮ ಹಿಂದೂ ಧರ್ಮದಾಗ ಹಿಂದೂ ಸಂಪ್ರದಾಯ ಮುಂದುವರಲಿ, ಎಲ್ಲೆಲ್ಲಿಯೂ ಹಿಂದೂ ರಾಮ ಹೆಚ್ಚಿಗೆ ರಾಮಗೆ ಜಯವಾಗಲಿ ಅಂತೇಳಿ ನಾವು ಹೇಳ್ತೀವಿ. ಒಂದು ಏನಂದ್ರೆ ಎಲ್ಲ ಧರ್ಮನೂ ನಾವು ಸ್ವಾಗತ ಮಾಡ್ತೀವಿ. ಎಲ್ಲ ಧರ್ಮಕ್ಕೂ ಯಾವುದೂ ದ್ವೇಷ ಮತ ಪಂಥ ಇಲ್ಲ.
ಸೆಕ್ಯುಲರ್ ಸ್ಟೇಟ್.
ನಮ್ಮ ಸಿದ್ಧಾರೂಢ ಅಜ್ಜನಂತೂ ಎಲ್ಲ ಧರ್ಮ ಜಾತಿ ಮತ ಪಂಥಗಳಿಗೆ ಎಲ್ಲರಿಗೂ ಸ್ವಾಗತ. ಆದ್ರೆ ಅವ್ರವ್ರ ಧರ್ಮಕ್ಕೆ ಅವ್ರವ್ರ ಕೋಲಿಗೆ ಹೋದ ಕೂಡಲೇ ಅವ್ರವ್ರ ವೈಯಕ್ತಿಕವಾಗಿ ಧರ್ಮ ಇಟ್ಬೇಕು. ವಿಶ್ವಕ್ಕೆಲ್ಲ ಎಲ್ಲ ಬೇಕು, ಅವ್ರವ್ರದ್ದೇ ಆದಂಥ ಒಂದು ಇದ್ರೊಳಗೆ ಅವ್ರು ಮಾಡ್ತಿರ್ತಾರೆ ಧರ್ಮ. ಅವ್ರ ಧರ್ಮ ಅವ್ರಿಗೆ ಬೇಕೇ ಬೇಕು. ಈಗ ಹಂಗಾಗಿ ನಾವು ಇಲ್ಲಿ ಹೋಗೋರು ಅಲ್ಲಿ ಮಸೀದಿಗೆ ಯಾಕೆ ಹೋಗಲ್ಲ, ಮಸೀದಿಗೆ ಹೋಗೋ ಕ್ರಿಶ್ಚಿಯನ್ ಇದಕ್ಕೆ ಯಾಕೆ ಹೋಗಲ್ಲ, ಯಾಕಂತಂದರೆ ಅವ್ರವ್ರ ವೈಯಕ್ತಿಕ ವಿಚಾರಗಳವು. ಆದ್ರೆ ಎಲ್ಲರೂ ಮೂಲ ಧರ್ಮ ಒಂದೇ, ಮಾನವ ಧರ್ಮ ಒಂದೇ.
ಓಂ ನಮಃ ಶಿವಾಯ. ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಶ್ರೀ ರಾಮನವಮಿ ದಿವಸನ ಹುಟ್ಟಿದ್ದಾರೆ. ಇದು ಫಸ್ಟ್ ಇಂಪಾರ್ಟೆಂಟ್ ಡೇಸ್. ಅದಕ್ಕೆ ನಮ್ಗೆ ನಮ್ಮ ಮಠದವ್ರಿಗೆ, ನಮ್ಮ ಮಠದ ಭಕ್ತರಿಗೆ ಎಲ್ಲರಿಗೆ ಭಾಳ ಆನಂದ ಆಗ್ತದೆ. ಇದು ಹಿಂದೂ ರಿಲಿಜಿಯಸ್ ಎಂಡೋಮೆಂಟ್ಸ್ ಆ್ಯಕ್ಟ್ ಕೆಳಗೆ ಎಷ್ಟು ದೇವಾಲಯ ಅದಾವೆ, ಅದರೊಳಗೆ ಇದು ಅಗದಿ ಪ್ರಸಿದ್ಧ ದೇವಾಲಯ ಅಂತ ಅನ್ನಿಸ್ತದೆ ಇನ್ಮೇಲೆ ನಮ್ಗೆ. ಏನು ರೀ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತದ 5,000 ವರ್ಷ ಎಕ್ಸ್ಕವೇಷನ್ ಮಾಡಿದಾಗ. ಇಂಡಸ್ ಅಂದರೆ ಹಿಂದೂಸ್. ನಮ್ಮ ಭಾರತ ಸಂವಿಧಾನದಲ್ಲಿ ಹಿಂದೂಸ್ತಾನ್ ಅನ್ನುವಂಥ ಹೆಸರಿತ್ತು ನೋಡ್ರಿ ಇವತ್ತು ಒಂದಾನೊಂದು ಕಾಲದಾಗ. ಅದು ಸೆಕ್ಯುಲರ್ ಅಂತ ಮಾಡಿ ಅದನ್ನು ತೆಗೆದಿರ್ಬೇಕಂತ ಆಗ್ತದೆ. ಆದರೆ ಇವ್ರು ಹೇಳ್ದಂಗೆ ನಮ್ಮ ಫ್ರೆಂಡ ಅದು ಸೆಕ್ಯುಲರ್ ಸ್ಟೇಟ್ ಅನ್ನೋದೇನೋ ಬ್ಯಾಡ ಅನ್ನೋಕೆ ಬರಲ್ಲ. ಅಂಬೇಡ್ಕರ್ ಅಂತವರು ಎಲ್ಲರೂ ಮಾಡ್ಕೊಂಡು ಹೋಗಿದೈತಿ. ಆಮೇಲೆ ಈ ನಮ್ಮ ಹಿಂದೂಗಳದ್ದು ಅನ್ನೋದು ಒರಿಜಿನಾಲಿಟಿ ಐತಿ ನಮ್ಮಲ್ಲಿ. ಏನು ರೀ, ಇವತ್ತು ನನ್ನ ಕಡೆ ಒಂದು ಮೊಬೈಲ್ ಬಂದೈತಿ, ನೀವು ಸಾಧ್ಯ ತೋರಿಸ್ತೀನಿ ಹಿಂದಗಡಿಸಿ. ಅದರೊಳಗೆ ಸುಮಾರು 300 ಫೂಟ್ ಕೆಳಗೆ, ಸಮುದ್ರದ ಕೆಳಗೆ ದ್ವಾರಕಾನಾಥ ದೇವಸ್ಥಾನ ಇದ್ದಿದ್ದು ಬಂದುಬಿಟ್ಟೈತಿ ಇವತ್ತು ನನ್ನ ಕಡೆ. ಅದನ್ನ ಎಲ್ಲರಿಗೆ ನಾನು ತೋರಿಸ್ತಾ ಇದ್ದೇನೆ. ಅಲ್ಲಿ ದ್ವಾರಕಾನಾಥ ದೇವಸ್ಥಾನ ಅಂದ್ರೆ ಹಿಂದಿನ ಕಾಲದಿಂದ ಐತಂದ್ರೆ ಒಂದಾನೊಂದು ಕಾಲಕ್ಕೆ ಶ್ರೀಕೃಷ್ಣ, ಶ್ರೀರಾಮ, ಹನುಮಂತ, ಮಹಾಭಾರತದವರು ಎಲ್ಲರೂ ಇದ್ರು ಅನ್ನುವಂಥದ್ದು ನಮ್ಗೆ ಅಥೆಂಟಿಕೇಟೆಡ್ ಅದ. ಮತ್ತು ಶ್ರೀರಾಮ, ಕೃಷ್ಣ ಇವರೆಲ್ಲ ಹುಟ್ಟಿದ್ದು ಬಾಬರ್ಕಿಂತ ಮೊದಲು ಅನ್ನೋದು ಯಾರಿಗೆ ಗೊತ್ತೈತೆ ಇಲ್ಲೋ? ನಮಗಂತೂ ಗೊತ್ತೈತಿ. ಇವ್ರು ಯಾರು ವಿರೋಧ ಮಾಡ್ತಾರೆ ನಮ್ಮ ಇದ್ದವರು, ಅವ್ರಿಗೆ ರಾಮ ಮೊದಲು ಹುಟ್ಟಿದ್ನೋ ಮತ್ತು ಬಾಬರ್ ಮೊದಲು ಹುಟ್ಟಿದ್ನೋ ಅದನ್ನಾರ ವಿಚಾರ ಮಾಡೋಣ. ಮತ್ತು in view of the Supreme Court decision ಎಲ್ಲ ಈಕ್ವಲ್ ಆಗಿ, equal to the constitutional provisions, all are equal before law. ಆ ಜಜ್ಮೆಂಟ್ ನಾವು ಸ್ವಾಗತಿಸಲಿಕ್ಕೆ ಬೇಕು. ಆಮೇಲೆ ಅವ್ರಿಗೆ ಪರಿಹಾರ ಹೇಳ್ಯಾರ ಅವರು, ಆ ಪರಿಹಾರ ಪ್ರಕಾರ ಅವ್ರು ನಡ್ಕೊಳ್ಬೇಕು. ಏನ್ರಿ ನಮಗೇನಿಲ್ಲ, ಅವ್ರ ಮಂದಿ ಬಗ್ಗೆ ಯಾವುದೂ ತಕರಾರಿಲ್ಲ. ಅವರು ನಮ್ಮ ಕಾನ್ಸ್ಟಿಟ್ಯೂಷನಲ್ ಸಿಟಿಜನ್ಸ್ ಆಫ್ ಇಂಡಿಯಾನ. ಹಿಂಗಾಗಿ ಅವರು ಟೆರರಿಸ್ಟು ಅಂತ ಇಂಥ ವಿಚಾರಗಳನ್ನ ಕೈ ಬಿಡ್ಬೇಕು. ಯಾಕಂದ್ರೆ ಮಾಡರ್ನ್ ಡೇಸ್ ಒಳಗೆ ನೋಡ್ರಿ, ದೊಡ್ಡ ದೊಡ್ಡ ಉಕ್ರೇನ್ ಅಂತ ದೇಶ ಎಲ್ಲ ಸುಟ್ಟು ಬಸ್ ಮಾಡಕತ್ತಾರ ಎಲ್ಲಾರು. ನನ್ನ ಕಡೆ ಬಾಂಬ್ ಐತಂದು ನಿಮ್ಮ ಮನೆಯೆಲ್ಲ ಸುಟ್ಟು ಬಿಟ್ರೆ ಆ ಮನೆಗೆ ಸಂಬಂಧಪಟ್ಟಂಥ ಕಲ್ಲು, ಸಿಮೆಂಟು, ಉಸುಕು ಒಂದಾನೊಂದು ಕಾಲದಾಗ ಭೂಮಿಯಿಂದ ತೆಗೆದಿದ್ದಿರ್ತದೆ, ಕಲ್ಲೆಣ್ಣೆ, ಪೆಟ್ರೋಲು. ಇನ್ನು ಮತ್ತೆ ಅದನ್ನು ನಾವು ಎಕ್ಸ್ಟ್ರಾವೇಷನ್ ಮಾಡಿನ ನಾವು ಮಾಡ್ಬೇಕು. ಒಮ್ಮೆ ಹುಟ್ಟಿದಂಥ ವಸ್ತು ಮತ್ತು ಕೊಂದು ಬಿಟ್ರೆ ಆ ವಸ್ತು ಮತ್ತೊಮ್ಮೆ ರಿಗೇನ್ ಮಾಡೋಕ್ಕಾಗಲ್ಲ, ಮತ್ತು ಹೊರಗೆ ತೆಗಿಬೇಕು. ಈ ಥರ ಜಗತ್ತು ನಾಶ ಆಗತೈತಿ ಮನುಷ್ಯರ ಒಂದು ದುರ್ಗುಣದಿಂದಾಗಿ. ಅಂಥ ದುರ್ಗುಣ ಹೋಗಲಂದ್ರೆ ರಾಮ, ಕೃಷ್ಣ ಇವನ್ನೆಲ್ಲ ಪುರಾಣದೊಳಗೆ ಮಾಡಿದ್ದದ ಏನ್ರಿ. ಮತ್ತು ನಾವು ವಕೀಲರಾಗಿ ಹೇಳೋದಂದ್ರೆ ಪ್ರಮಾಣ ವಚನ ಸ್ವೀಕರಿಸ್ಬೇಕಾದ್ರೆ ಎಲ್ಲರೂ ದೇವರ ಹೆಸರಿನಲ್ಲಿ ಸ್ವೀಕರಿಸ್ತಾರೆ. ಇವನ್ ವಿಟ್ನೆಸ್ ಬಾಕ್ಸ್ ನಿಂತರೂ ಸಹಿತ ಮಹಾಭಾರತ ಅದನ್ನು ಉಪಯೋಗ ಮಾಡ್ಕೊಂಡು ಮಾಡೋದು ಇರ್ತದೆ ಪ್ರಮಾಣ ವಚನ. ನಾವು ಕನ್ನಡದ ಇದು ಮಾಡಿ ಸತ್ಯವಾಗಿ ಹೇಳ್ತೇನೆ, ಸತ್ಯವಲ್ಲ ಬೇರೆನು ಹೇಳೋದಲ್ಲ, ಹೇಳೋದಲ್ಲ ಸತ್ಯ. ಹೀಗೆಲ್ಲ ಇರೋದ್ರಿಂದ ಮತ್ತು ಹಿಂದೂಗಳು ಮಸ್ಟ್ ಆ್ಯಂಡ್ should ಯಾರು ಇರಿಸ್ಬೇಕ ಕಾಸ್ಟ್ ಆ್ಯಂಡ್ ಕ್ರೀಡ್. ರಾಮ್ ಅಂದ್ರೇನು ಅದು ಒಂದು ವಿಷ್ಣುವಿನ ಅವತಾರ ಅದ ಏನ್ರಿ. ವಿಷ್ಣು, ರಾಮ್ ಅಂದರೆ ವಿಷ್ಣು, ವಿಷ್ಣು ಅಂದರೆ ಪರಮಾತ್ಮ, ಪರಮಾತ್ಮ ಅಂದರೆ ಬ್ರಹ್ಮ. ಈ ಮೂರು ದೇವರಂತ ಏನು ಅದೇವಿ ಎಲ್ಲ ಒಂದೊಂದು ಅವತಾರದ ಕತೆಗಳು. ಒಂದು ನೀತಿ ನಿಯಮ ಕಲೀಲಿಕ್ಕೆ ಅದ ಹೊರತು ಆ ಜಾತಿಯವ್ರಿಗೆ ಈ ಜಾತಿಯವ್ರು ಬರಬೇಕು ಬರಬೇಡ ಅನ್ನೋಂಗಿಲ್ಲ. ಅದಕ್ಕೆ ನಾವು ರಾಮ ಮಂದಿರ ಕಟ್ಟಿದ್ದು ಬರೋಬರಿ, ಅದೇ ರಾಮ ಮಂದಿರ ಮತ್ತು ಅಯೋಧ್ಯದೊಳಗೆ ರಾಮ ಹುಟ್ಟಿದ್ದು ಕರೆ. ಆ ಕಾರಣದಿಂದಾಗಿ ಅದು ಶತಸಿದ್ಧ ಇದೆ. ಅದು ಎಲ್ಲರೂ ಸ್ವಾಗತಿಸಿ ಅವ್ರಿಗೆ ಎಲ್ಲ ಚಲೋ ಆಗ್ತದೆ ಅಂತ ನಮ್ಮ ಅಭಿಪ್ರಾಯ. ಅದೆಲ್ಲ ಕರೆಕ್ಟ್. ಈಗ ನಾವು ಸ್ವತಂತ್ರ ದಿವಸ ಬೆಂಗಳೂರು ವಿಧಾನಸೌಧ ಮುಂದೆ ಹೋಗಿ ಧ್ವಜ ಏರಿಸ್ಬೇಕು, ದಿಲ್ಲಿಗೆ ಕೆಂಪು ಕೋಟೆಗೆ ಹೋಗಂತ ಆಗೋದಿಲ್ಲ. ಅದೇ ಥರ ಲೋಕಲ್ ನಾವು ರಾಮ ಮಂದಿರ ಇರ್ತಾವೆ, ಹನುಮಂತ ದೇವ್ರ ಗುಡಿ ಇರ್ತಾವೆ, ಅಲ್ಲೆಲ್ಲ ಧ್ವಜ ಏರಿಸಿ ರಾಮ ಜನ್ಮದಿನ ಅಥವಾ Ram Mandir, Ayodhya Rama Mandir ಉದ್ಘಾಟನೆ ಆಗೈತೆ ಅನ್ನೋ ಒಂದು ಸ್ವೀಟ್ ಹಂಚಿ ಅದೊಂದು ಮಾಡ್ಬೋದು, ಅದಕ್ಕೇನಿಲ್ಲ ಏನ್ರಿ.
ಪ್ರತಿ ಮನೆ ಮನೆಗೂ
ನಿಮ್ಮ ಮನೆಗೆ ಬಂದ್ರೆ ಸಹಿತ ನಾವು ಹೊತ್ತಲ್ದ ಒಳಗೆ ಬರ್ಬೇಕಾದ್ರೆ ಬರ್ಲಿ ಏನ್ರಿ ಅಂತ ಕೇಳ್ತೀವಿ, ಇಲ್ಲ ಬರ್ರಿ ಅಂದಾಗ ಒಳಗೆ ಹೋಗ್ತೇವೆ. ಒಂದು ವಸ್ತು ನಾವು ತಯಾರು ಮಾಡಿದ್ರೆ ಅದರಿಂದ ಅನೇಕ ಮಂದಿಗೆ ಅನುಕೂಲ ಆಗ್ತದೆ ಹೊರತು ಅದು ಕೆಟ್ಟ ಅಂತ ಆಗೋದಿಲ್ಲ.
ಈಗ ಲಕ್ಷಾಂತರ ಜನ ಮಾಡ್ಯಾರ.
ಕೆಟ್ಟ ಅಂತ ತಿಳ್ಕೊರೆ ಕೆಟ್ಟ ಆಗ್ತದೆ. ಈಗ ಸೂರ್ಯ ಹೋಗ್ತಿರ್ತಾನೆ, ನಡು ಮಾಡ ಬರ್ತೈತಿ, ನಾವು ಬಿಸಿಲಾಗ ಹೋಗ್ತಿರ್ತೇವೆ, ಹ್ಯಾಟ್ ಇದ್ದವ್ರು ನಮಗೆ ಬಿಸಿಲು ನೆರಳು ಸಿಕ್ತಲ್ಪ ಖುಷಿ ಪಡ್ತೇವೆ. ಮತ್ತೊಬ್ರು ನೋಡಿ ಸೂರ್ಯ ಅಂತ ಸೂರ್ಯಾಗನೇ ಒಂದೊಂದು ಸಲ ಶೇಡ್ ಬರ್ತೈತಿ, ನಮ್ದೇನು ಗತಿ ಎಲ್ಲ ಅನ್ನೋ ಮಟ್ಟ ಸಮಾಧಾನ ಪಟ್ಕೊಳ್ತಾರೆ, ಹೌದಿಲ್ಲ ರೀ?
ಅಂತ ಯಾರಿಗೇನು ತೊಂದರೆ ಇಲ್ಲ ಅಂತ ಅನ್ನುವಂಗಿಲ್ಲ ಶನಿದೇವರು ಇರುವ ನಾನು. ಆದ್ರೆ ಅದನ್ನೇ ಪರ್ಮನೆಂಟ್ ಅಂತ ತಿಳ್ಕೊಂಗಿಲ್ಲ. ಒಬ್ರಿಗಿಲ್ಲ ಒಂದಿಲ್ಲ ಒಂಥರ ಬೆನಿಫಿಟ್ ಆಗೇ ಆಗ್ತದೆ ಏನು ರೀ. ಅದಕ್ಕೆ ತಾವು ಹೇಳ್ದಂಗೆ Ram Mandir Udghatan ಭಾಳ ಯಥೋಚಿತವಾಗಿದೆ. ಮತ್ತು ಈಗಿನ ಕಾಲದಾಗ ಎಲ್ಲರಿಗೂ ಅವಶ್ಯ ಇದ್ದಂಥ ಒಂದು as per Supreme Court judgement implement ಮಾಡಿದ ಒಂದು ಅವಶ್ಯಕ ಡ್ಯೂಟಿ ಆಗಿದೆ. ಅದು ಮಾಡಲಿಕ್ಕೆ ಎಲ್ಲ ಹಿಂದೂ ದೇವರು ಆಚರಿಸ್ಲಿಕ್ಕೂ ನಮ್ಮದೆಲ್ಲ ಅಭಿಪ್ರಾಯಗಳು.